ಅವ್ರ ಜೊತೆ ಇಲ್ಲ ಅಂದರು. ಅವ್ರೇನು ಮಾಡಿದ್ರು, ಅವರು ಇನ್ನೊಂದು ಮದುವೆ ಮಾಡಿಕೊಂಡ್ರು. ಸೊ ಅಲ್ಲಿ ಅವ್ರಿಗೆ ಪ್ರಾಬ್ಲಮ್ ಇತ್ತು. ಆಕೆ ಅವರು ನಮ್ಮ ಜೊತೆಲ್ಲ ಮಾತಾಡೋಕ್ಕೆಲ್ಲ ಬಿಡ್ತಾ ಇರಲಿಲ್ಲ. ಆಮೇಲೆ ಜಗಳ ಮಾಡೋರಂತವ್ರು. ನನಗೆ ನಮ್ಮಪ್ಪ ಅಂದರೆ ಇಷ್ಟ. ನಾನು ಯಾವುದಕ್ಕೂ ಕೇರ್ ಮಾಡ್ತಿರ್ಲಿಲ್ಲ ಹರೀಶ್. ನಾನು ಆಕೆ ಏನೇ ಇದ್ದರೂ ಅವ್ರಿಗೆ ಅದು, ನನಗೇನೂ ಅಲ್ಲ. ನನಗೆ ನಮ್ಮಪ್ಪ ಅಷ್ಟೇ ನನಗೆ ಗೊತ್ತಿದ್ದು. ನಾನು ನಮ್ಮ ಅಪ್ಪನ ಜೊತೆ ಚೆನ್ನಾಗೇ ಇದ್ದೆ. ನಮ್ಮ ಅಪ್ಪನ ಜೊತೆ ಹೆಂಗೆ ಮಾತಾಡ್ತಿದ್ವಿ ಅಂದರೆ ಒಳ್ಳೆ ಲವರ್ಸ್ ಥರ ಹೊರಗಡೆ ಸಿಕ್ಕಿ ನಾವು ಮಾತಾಡ್ತಿದ್ವಿ, ಕದ್ದು ಮುಚ್ಚಿ ಅಪ್ಪ ಮಗಳು ಮಾತಾಡೋದು ಹಾಗೆ ಆ ಥರ ಮಾತಾಡ್ತಿದ್ವಿ. ಆದರೂ ನನಗೆ ನಮ್ಮಪ್ಪ ಅಂದರೆ ಇಷ್ಟ. ಅವ್ರು ಏನೇ ಮಾಡಿರ್ಬೋದು, ನಾನು ಯಾವ ಥರ ಯೋಚನೆ ಮಾಡ್ತಿದ್ದೆ ಅಂದರೆ, ಇವತ್ತು ನಾನು ಈ ಮಟ್ಟಕ್ಕಿರೋದಕ್ಕೆ ನಮ್ಮ ಅಪ್ಪನೇ ಕಾರಣ. ಅವತ್ತು ಅವ್ರನ್ನು ನನ್ನನ್ನು ಮನೆಯಿಂದ ಆಚೆ ಹಾಕಿದ್ದಕ್ಕೆ ಆ ಚಾಲೆಂಜ್ ತಗೊಂಡು ಇವತ್ತು ಇಡೀ ಕರ್ನಾಟಕಕ್ಕೆ ನಾನು ಯಾರು ಅನ್ನೋದನ್ನು ತೋರಿಸ್ಕೊಟ್ಟವ್ರು ಅವರೇ.
ಒಂದು ಕೆಚ್ ಬಂತಲ್ಲ.
ನಾನು ಆ ಥರ ಪಾಸಿಟಿವ್ ಆಗಿ ತಗೋತೀನಿ ನಾನು.